ಇವತ್ತು ಏನು ದೂರು ಕೊಡೋದು ವಿಚಾರ, ಏನು ಬಂದಿದ್ರಿ ಇವತ್ತು?
ಸರ್, ಸಚಿವರಾದ ಬೈರತಿ ಸುರೇಶ್ ಅವರು ಮೈಸೂರು ಲೋಕಾಯುಕ್ತ ಹಿಂದಿನ SP ಆಗಿದ್ದಂಥ ಸಜಿತ್ ರವರ ಮೂಲಕ ಒಂದು ಮಾಹಿತಿಯನ್ನು ಪಡ್ಕೊಂಡು, ಅಂದರೆ ನಾವು ದೂರರ್ಜಿಗಳು ಕೊಡೋಕ್ಕಿಂತ ಮುಂಚೆನೇ ಲೋಕಾಯುಕ್ತದವರು ಮಾಹಿತಿ ಮತ್ತು ದಾಖಲೆಗಳನ್ನು ಸಂಗ್ರಹ ಮಾಡಿ ಮಾನ್ಯ ಲೋಕಾಯುಕ್ತ ಒಂದು ವರದಿಯನ್ನು ಕೊಟ್ಟು ಸರ್ಚ್ ವಾರಂಟನ್ನು ಪಡ್ಕೊಂಡಿದ್ರು. ಅಂದರೆ ಕೆಲ ಮೋಡ ಕಚೇರಿ ಮೇಲೆ ದಾಳಿಯನ್ನು ನಡೆಸಿ ಕೆಲವು ದಾಖಲೆಗಳನ್ನು ವಶಪಡಿಸ್ಕೊಳ್ಳೋ ಕಾರಣಕ್ಕೋಸ್ಕರ ಸರ್ಚ್ ವಾರಂಟ್ ಕೂಡ ಪಡೆದಿದ್ರು. ಆ ಸರ್ಚ್ ವಾರಂಟ್ ಆಧಾರದ ಮೇಲೆ ದಾಳಿ ನಡೆಸುವಂಥ ವಿಚಾರವನ್ನು ಆ ಮೈಸೂರಿನ ಲೋಕಾಯುಕ್ತ SP ಆಗಿದೆ ಅಂತ ಸಜಿತ್ ರವರು ಸಚಿವರಾದ ಬೈರತಿ ಸುರೇಶ್ ಅವರು ಮಾಹಿತಿಯನ್ನು ಕೊಟ್ಟಿದ್ದರಿಂದ ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ನಲ್ಲಿ ಮೈಸೂರಿಗೆ ಬಂದು ಆ ಮೈಸೂರು ನಗರ ಪರದಲ್ಲಿದ್ದಂಥ ಕೆಲವು ಪ್ರಮುಖ ಕಡತಗಳನ್ನು ತಗೊಂಡು ಬಂದಿದ್ದಾರೆ. ಸೊ ಅಂದರೆ ಬೇಲಿ ಎದ್ದು ಹೊಲ ಮೈದಂಥ ಒಂದು ಗಂಭೀರ ಪ್ರಕರಣವಾಗಿದೆ. ಅಂದರೆ ಆರೋಪಿಗಳ ವಿರುದ್ಧ ಕ್ರಮ ತಗೊಳ್ಬೋದಂಥ ಪೊಲೀಸ್ ಅಧಿಕಾರಿಯೇ ಆರೋಪಿಗಳಿಗೆ ಮಾಹಿತಿ ಕೊಟ್ಟು ಆ ದಾಖಲೆಗಳನ್ನ ಸಾಕ್ಷ್ಯಗಳನ್ನ ತಗೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸರ್, ಯಾವ ಪ್ರಕರಣಕ್ಕೆ ಅವರು ಸರ್ಚ್ ವಾರೆಂಟ್ ತಗೊಂಡಿದ್ರು ಸರ್? ಏನು ಪ್ರಕರಣ ಅದು?
ಸರ್,
ಸರ್ಚ್ ವಾರೆಂಟ್ ಪಡೀಲಿಕ್ಕೆ ಕಾರಣ ಏನಾಗಿತ್ತು ಮೋಡಾದಲ್ಲಿ?
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ಸ್ವತಃ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಮತ್ತು ಇತರೆ ಪ್ರಭಾವಿ ರಾಜಕಾರಣಿಗಳು ಎಲ್ಲರೂ ಕೂಡ ಅಕ್ರಮವಾಗಿ ನಿವೇಶನ ಪಡೆದಿರೋ ಮಾಹಿತಿ ದಾಖಲಾತಿಗಳು ಲೋಕಾಯುಕ್ತರು ಸಿಕ್ಕಿದ್ರಿಂದ ಅವರು ಸರ್ಚ್ ವಾರಂಟನ್ನು ಪಡೆದಿರುವಂಥ ಮಾಹಿತಿ ಇದೆ.
ಓಕೆ
ಆ ಸರ್ಚ್ ವಾರಂಟ್ ಮಾಹಿತಿ ಆಧಾರದ ಮೇಲೆ ದಾಳಿ ಮಾಡಬೇಕಾದಂಥ SP ಅವರೇ ಖುದ್ದು ಆರೋಪಿತರಿಗೆ, ಅಂದರೆ ಬೈರತಿ ಸಚಿವರಾದ ಬೈರತಿ ಸುರೇಶ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದರಿಂದ ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ಬಂದು ದಾಖಲೆಯನ್ನು ತಗೊಂಡು ಹೋಗಿದ್ದಾರೆ. ಸೊ ಅದ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತೇಳಿ ನಾನು ಹಿಂದೆ ನಿನ್ನೆ ಇಮೇಲ್ ಮೂಲಕ ಪೊಲೀಸ್ ಮಹಾನಿರ್ದೇಶಕ ದೂರರ್ಜಿಯನ್ನು ಕೊಟ್ಟಿದ್ದೆ. ಸೊ ಈ ದಿನ ನೇರವಾಗಿ ಬಂದು ಕಚೇರಿಗೆ ದೂರರ್ಜಿಯನ್ನು ಕೊಟ್ಟಿದ್ದೀನಿ.
ಸರ್, ಇದು ನೀವು ಹೇಳ್ತಾ ಇರೋಂಥ ಅಲಿಗೇಷನು ಹೆಲಿಕಾಪ್ಟ್ರಲ್ಲಿ ಬಂದಿದ್ರು, ಬಂದು ದಾಖಲೆ ತಗೊಂಡು ಹೋದ್ರು ಅಂತ, ಅದಕ್ಕೇನಾದ್ರು ಪೂರಕ ಸಾಕ್ಷಿಗಳು ಏನಾದ್ರು ಇದೆಯಾ ನಿಮ್ಮ ಬಳಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ?
ಸರ್, ನಮ್ಮ ಬಳಿ ನೇರವಾಗಿಲ್ಲ, ಅದಕ್ಕೆ ಪೂರಕವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆ ಹಿನ್ನೆಲೆಯಲ್ಲಿ ತನಿಖೆ ನಡೆಸಿದಾಗ ನಾನು ಮಾಡಿರ್ತಕ್ಕಂಥ ಆರೋಪಕ್ಕೆ ಸಾಕ್ಷ್ಯಾಧಾರಗಳು ಸಿಗುತ್ತೆ ಸರ್.
ಓಕೆ
ಮತ್ತು ಎಲ್ಲದಕ್ಕಿಂತ ಮುಖ್ಯ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಸಜಿತ್ರವರು ಮೈಸೂರು ಲೋಕಾಯುಕ್ತ SP ಆಗಿ ಕೆಲವೇ ಕೆಲವು ತಿಂಗಳ ಕಾಲ ಕರ್ತವ್ಯ ನಿರ್ವಹಿಸಿದರು. ಯಾವಾಗ ಈ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಸಹಕರಿಸಿದ್ರು, ಈ ಹಿನ್ನೆಲೆಯಲ್ಲಿ ಅವ್ರನ್ನ ಬೆಂಗಳೂರಿನ ಆಯಕಟ್ಟೆ ಜಾಗಕ್ಕೆ ಉಪ ಪೊಲೀಸ್ ಆಯುಕ್ತರಾಗಿ ನೇಮಕ ಮಾಡಿದ್ದಾರೆ. ಸೊ ಇದೆಲ್ಲ ಪೂರಕ ಸಾಕ್ಷ್ಯಗಳು ಸರ್.
ಸರ್, ಈಗ
ಎಲ್ಲರೂ ನೇರವಾದ ಸಾಕ್ಷ್ಯ ಅದರಲ್ಲಿ ಇಲ್ಲದರೂ ಕೂಡ ಪೂರಕವಾದ ಸಾಕ್ಷ್ಯಗಳು ಸಾಕಷ್ಟಿದೆ
ಯಾವ ಘಟನೆ ಆಗಿರೋದು ಸರ್ ಇದು ಅಂತ ನೀವು ಆರೋಪ ಮಾಡ್ತಾ ಇರೋದು?
ಸರ್. ಜುಲೈ 25, 26 ನಡೆದಿದ್ದ ಮಾಹಿತಿ ಇದೆ ಸರ್.
ಓಕೆ.
ಹೆಲಿಕಾಪ್ಟರ್ ತಗೊಂಡ್ಬಂದಿರೋದು
ಯಾಕೆಂದರೆ ಹೆಲಿಕಾಪ್ಟರ್ ತೊಗೊಂಬಂದಿದ್ದಾರೆ, ಆ ದಾಖಲಾತಿ ಇಟ್ಕೊಂಡೆ ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದರು.
ಅಂದರೆ ನೀವು ದೂರು ಕೊಡೋದಕ್ಕಿಂತ ಮುಂಚೆ ಅಂದರೆ
ಅವರು ಏನು ಸಿದ್ದರಾಮಯ್ಯ ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ ದಾಖಲೆಗಳು, ಆ ದಾಖಲೆಗಳು ಸ್ವತಃ ಸಚಿವ ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ತಂದಂಥ ದಾಖಲೆಗಳಾಗಿರ್ತಂತ ನನಗೆ ಅನುಮಾನ ಇದೆ
ಇವತ್ತು ಏನು ದೂರು ಕೊಡೋದು ವಿಚಾರ, ಏನು ಬಂದಿದ್ರಿ ಇವತ್ತು?
ByrathiSuresh.
ಸರ್. ಸಚಿವರಾದ ಬೈರತಿ ಸುರೇಶ್ ಅವರು ಮೈಸೂರು ಲೋಕಾಯುಕ್ತ ಹಿಂದಿನ SP ಆಗಿದ್ದಂಥ ಸಜಿತ್ ರವರ ಮೂಲಕ ಒಂದು ಮಾಹಿತಿಯನ್ನು ಪಡ್ಕೊಂಡು, ಅಂದರೆ ನಾವು ದೂರರ್ಜಿಗಳು ಕೊಡೋಕ್ಕಿಂತ ಮುಂಚೆನೇ ಲೋಕಾಯುಕ್ತದವರು ಮಾಹಿತಿ ಮತ್ತು ದಾಖಲೆಗಳನ್ನು ಸಂಗ್ರಹ ಮಾಡಿ ಮಾನ್ಯ ಲೋಕಾಯುಕ್ತ ಒಂದು ವರದಿಯನ್ನು ಕೊಟ್ಟು ಸರ್ಚ್ ವಾರೆಂಟ್ ಪಡ್ಕೊಂಡಿದ್ರು. ಅಂದರೆ ಕೆಲ ಮೋಡ ಕಚೇರಿ ಮೇಲೆ ದಾಳಿಯನ್ನು ನಡೆಸಿ ಕೆಲವು ದಾಖಲೆಯನ್ನು ವಶಪಡಿಸ್ಕೊಳ್ಳೋ ಕಾರಣಕ್ಕೋಸ್ಕರ ಸರ್ಚ್ ವಾರೆಂಟ್ ಕೂಡ ಪಡೆದಿದ್ರು. ಆ ಸರ್ಚ್ ವಾರೆಂಟ್ ಆಧಾರದ ಮೇಲೆ ದಾಳಿ ನಡೆಸುವಂಥ ವಿಚಾರವನ್ನು ಆ ಮೈಸೂರಿನ ಲೋಕಾಯುಕ್ತ SP ಆಗಿದೆ ಅಂತ ಸಜಿತ್ರವರು ಸಚಿವರಾದ ಬೈರತಿ ಸುರೇಶ್ ಅವರು ಮಾಹಿತಿಯನ್ನು ಕೊಟ್ಟಿದ್ದರಿಂದ ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ನಲ್ಲಿ ಮೈಸೂರಿಗೆ ಬಂದು ಆ ಮೈಸೂರು ನಗರ ಪರದಲ್ಲಿದ್ದಂಥ ಕೆಲವು ಪ್ರಮುಖ ಕಡತಗಳನ್ನು ತಗೊಂಡು ಬಂದಿದ್ದಾರೆ. ಸೊ ಅಂದರೆ ಬೇಲಿ ಎದ್ದು ಹೊಲ ಮೈದಂಥ ಒಂದು ಗಂಭೀರ ಪ್ರಕರಣವಾಗಿದೆ. ಅಂದರೆ ಆರೋಪಿಗಳ ವಿರುದ್ಧ ಕ್ರಮ ತಗೊಳ್ಬೋದಂತ ಪೊಲೀಸ್ ಅಧಿಕಾರಿಯೇ ಆರೋಪಿಗಳಿಗೆ ಮಾಹಿತಿ ಕೊಟ್ಟು ಆ ದಾಖಲೆಗಳನ್ನ ಸಾಕ್ಷ್ಯಗಳನ್ನ ತಗೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸರ್, ಯಾವ ಪ್ರಕರಣಕ್ಕೆ ಅವರು ಸರ್ಚ್ ವಾರೆಂಟ್ ತಗೊಂಡಿದ್ರು ಸರ್? ಏನು ಪ್ರಕರಣ ಅದು?
ಸರ್,
ಸರ್ಚ್ ವಾರೆಂಟ್ ಪಡೀಲಿಕ್ಕೆ ಕಾರಣ ಏನಾಗಿತ್ತು ಮೋಡಾದಲ್ಲಿ?
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ಸ್ವತಃ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಮತ್ತು ಇತರೆ ಪ್ರಭಾವಿ ರಾಜಕಾರಣಿಗಳು ಎಲ್ಲರೂ ಕೂಡ ಅಕ್ರಮವಾಗಿ ನಿವೇಶನ ಪಡೆದಿರೋ ಮಾಹಿತಿ ದಾಖಲಾತಿಗಳು ಲೋಕಾಯುಕ್ತರು ಸಿಕ್ಕಿದ್ರಿಂದ ಅವರು ಸರ್ಚ್ ವಾರೆಂಟನ್ನು ಪಡೆದಿರುವಂಥ ಮಾಹಿತಿ ಇದೆ.
ಓಕೆ
ಆ ಸರ್ಚ್ ವಾರೆಂಟ್ ಮಾಹಿತಿ ಆಧಾರದ ಮೇಲೆ ದಾಳಿ ಮಾಡಬೇಕಾದಂಥ SP ಅವರೇ ಖುದ್ದು ಆರೋಪಿತರಿಗೆ, ಅಂದರೆ ಬೈರತಿ ಸಚಿವರಾದ ಬೈರತಿ ಸಚಿವರಿಗೆ ಬೈರತಿ ಸುರೇಶ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದರಿಂದ ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ಬಂದು ದಾಖಲೆಯನ್ನು ತಗೊಂಡು ಹೋಗಿದ್ದಾರೆ. ಸೊ ಅದ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂದರೆ ನಾನು ಹಿಂದೆ ನಿನ್ನೆ ಇಮೇಲ್ ಮೂಲಕ ಪೊಲೀಸ್ ಮಹಾನಿರ್ದೇಶಕ ದೂರರ್ಜಿಯನ್ನು ಕೊಟ್ಟಿದ್ದೆ. ಸೊ ಈ ದಿನ ನೇರವಾಗಿ ಬಂದು ಕಚೇರಿಗೆ ದೂರರ್ಜಿಯನ್ನು ಕೊಟ್ಟಿದ್ದೀನಿ.
ಸರ್, ಇದು ನೀವು ಹೇಳ್ತಾ ಇರೋಂಥ ಅಲಿಗೇಷನು ಹೆಲಿಕಾಪ್ಟ್ರಲ್ಲಿ ಬಂದಿದ್ದರು, ಬಂದು ದಾಖಲೆ ತಗೊಂಡು ಹೋದರು ಅಂತ, ಅದಕ್ಕೇನಾದ್ರು ಪೂರಕ ಸಾಕ್ಷಿಗಳು ಏನಾದ್ರು ಇದೆಯಾ ನಿಮ್ಮ ಬಳಿಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ?
ಸರ್, ನಮ್ಮ ಬಳಿ ನೇರವಾಗಿಲ್ಲ, ಅದಕ್ಕೆ ಪೂರಕವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆ ಹಿನ್ನೆಲೆಯಲ್ಲಿ ತನಿಖೆ ನಡೆಸಿದಾಗ ನಾನು ಮಾಡಿರ್ತಕ್ಕಂಥ ಆರೋಪಕ್ಕೆ ಸಾಕ್ಷ್ಯಾಧಾರಗಳು ಸಿಗುತ್ತೆ ಸರ್.
ಓಕೆ
ಮತ್ತು ಎಲ್ಲದಕ್ಕಿಂತ ಮುಖ್ಯ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಸಜಿತ್ರವರು ಮೈಸೂರು ಲೋಕಾಯುಕ್ತ SP ಆಗಿ ಕೆಲವೇ ಕೆಲವು ತಿಂಗಳ ಕಾಲ ಕರ್ತವ್ಯ ನಿರ್ವಹಿಸಿದರು. ಯಾವಾಗ ಈ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಸಹಕರಿಸಿದ್ರು, ಈ ಹಿನ್ನೆಲೆಯಲ್ಲಿ ಅವ್ರನ್ನ ಬೆಂಗಳೂರಿನ ಆಯಕಟ್ಟೆ ಜಾಗಕ್ಕೆ ಉಪ ಪೊಲೀಸ್ ಆಯುಕ್ತರಾಗಿ ನೇಮಕ ಮಾಡಿದ್ದಾರೆ. ಸೊ ಇದೆಲ್ಲ ಪೂರಕ ಸಾಕ್ಷ್ಯಗಳು ಸರ್.
ಸರ್, ಈಗ
ಎಲ್ಲರೂ ನೇರವಾದ ಸಾಕ್ಷ್ಯಗಳು ಇಲ್ಲದರೂ ಕೂಡ ಪೂರಕವಾದ ಸಾಕ್ಷ್ಯಗಳು ಸಾಕಷ್ಟಿದೆ
ಯಾವ ಘಟನೆ ಆಗಿರೋದು ಸರ್ ಇದು ಅಂತ ನೀವು ಆರೋಪ ಮಾಡ್ತಾ ಇರೋದು?
ಸರ್. ಜುಲೈ 25, 26 ನಡೆದಿದ್ದ ಮಾಹಿತಿ ಇದೆ ಸರ್.
ಓಕೆ.
ಹೆಲಿಕಾಪ್ಟರ್ ತಗೊಂಡ್ಬಂದಿರೋದು.
ಯಾಕೆಂದರೆ ಹೆಲಿಕಾಪ್ಟರ್ ತೊಗೊಂಬಂದಿದ್ದಾರೆ, ಆ ದಾಖಲಾತಿ ಇಟ್ಕೊಂಡೆ ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದರು.
ಅಂದರೆ ನೀವು ದೂರು ಕೊಡೋದಕ್ಕಿಂತ ಮುಂಚೆ ಅಂದರೆ.
ಅವರು ಏನು ಸಿದ್ದರಾಮಯ್ಯ ವಿಧಾನಸೌಧದ ಪತ್ರಿಕಾಗೋಷ್ಠಿ ಮಾಡಿದ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ ದಾಖಲೆಗಳು, ಆ ದಾಖಲೆಗಳು ಸ್ವತಃ ಸಚಿವ ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ತಂದಂಥ ದಾಖಲೆಗಳಾಗಿರ್ತಂತ ನನಗೆ ಅನುಮಾನ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.